ಚುನಾವಣೆ ಪ್ರಯುಕ್ತ ನಡೆದಿರುವ ಈ ಪ್ರಚಾರ ಸಭೆ. ಚುನಾವಣೆ 2024 ಮೇ 7ರಂದು ಮತದಾನ. ಈ ಚುನಾವಣೆ ಬಹಳ ಮಹತ್ವವಾದ ಚುನಾವಣೆ. ತಮಗೆಲ್ಲ ಗೊತ್ತಿದೆ, ನಮ್ಮ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಕಳೆದ 10 ವರ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿ. ದೇಶದ ಭದ್ರತೆಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ಹಾಗೂ ದೇಶವನ್ನ ವಿಶ್ವಗುರು ಮಾಡಬೇಕಂತ ಸಂಕಲ್ಪ ಮಾಡಿರುವ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕಂತ ಈ ಚುನಾವಣೆ ನಡೀತಾ ಇದೆ. ಇವತ್ತು ನಮ್ಮ ಪಕ್ಷ ಒಂದು ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಹೇಳ್ತೀವಿ. ಇವತ್ತು ಪಕ್ಷದ ಕಾರ್ಯಕರ್ತರನ್ನ, ವೃತ್ತಿಯಲ್ಲಿರೋರನ್ನ, ಯಾವುದೇ ವೃತ್ತಿ ಇರ್ಬೋದು, ಒಬ್ರು ವಕೀಲರು ಇರ್ಬೋದು, ಒಬ್ರು ಇಂಜಿನಿಯರ್ ಇರ್ಬೋದು, ಒಬ್ರು ಡಾಕ್ಟರ್ ಇರ್ಬೋದು, ಒಬ್ಬರು ಯುವಕರನ್ನ ಆರಿಸಿ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡೋ ಪಕ್ಷ ಯಾವುದಾದ್ರೂ ದೇಶದಲ್ಲಿ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ನನ್ನನ್ನ ಗುರುತಿಸಿ ಪಕ್ಷದ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದ್ದಕ್ಕೆ ತಮ್ಮೆಲ್ಲರ ಮೇಲೆ ಕೂತಿರ್ತಕ್ಕಂಥ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಾಯಕರ ಆಶೀರ್ವಾದ ಮತ್ತು ಎದುರುಗಡೆ ಕೂತಿರ್ತಕ್ಕಂಥ ಎಲ್ಲರ ಕೃಪೆಯಿಂದ ನಾನು ಇವತ್ತು ಅಭ್ಯರ್ಥಿ ಆಗಿದ್ದೀನಿ ಅಂತ ಹೇಳಿ ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ ಇವತ್ತು. ಸೊ ಅದಕ್ಕಾಗಿ ನಾನು ಕ್ಷೇತ್ರಕ್ಕಾಗಿ ಹೇಗೆ ದೇಶ ಇವತ್ತು ಅಭಿವೃದ್ಧಿ ಆಗ್ತಾ ಇದೆಯೋ ಅದರೊಟ್ಟಿಗೆ ನಮ್ಮ ಕ್ಷೇತ್ರನ ಅಭಿವೃದ್ಧಿ ಆಗಬೇಕಾಗಿದೆ. ಆ ಅಭಿವೃದ್ಧಿಯ ಕನಸನ್ನು ಹೊತ್ಕೊಂಡು ಇವತ್ತು ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದೀನಿ. ನಾನು ವೃತ್ತಿಯಲ್ಲಿ ವೈದ್ಯನಾದರೂ ಸಾರ್ವಜನಿಕ ಜೀವನದಲ್ಲಿ ಕಳೆದ 15 ವರ್ಷದಲ್ಲಿ ನಿಕಟ ಸಂಪರ್ಕದಲ್ಲಿದ್ದೀನಿ. ಕೆಲವರು ಹೇಳ್ಬೋದು ನಾನು ರಾಜಕೀಯಕ್ಕೆ ಹೊಸಬ ಅಂತ. ನಾನು ರಾಜಕೀಯ ಕುಟುಂಬದಿಂದ ಬಂದಿರೋನು. ನಾನು ಹುಟ್ಟುತ್ತಲೇ ಜನರ ಸೇವೆ ಮಾಡಬೇಕಂತಾನೆ ರೈತ ವೃತ್ತಿ ಮಾಡಿ ನನಗೆ ಎಷ್ಟೇ ಅವಕಾಶಗಳು ಇವತ್ತು ಕೆಲಸ ಮಾಡೋಕೆ ಇದ್ರು, ವಿದೇಶದಲ್ಲಿದ್ರು, ಬೆಂಗಳೂರಲ್ಲಿದ್ರು ಬಿಟ್ಟು ನಾನು ಇಲ್ಲಿ ಬಂದು ಕಳೆದ 10 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಈ ಸೇವೆ ಮಾಡಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ಆದ ಕಾರಣ ಭಾರತೀಯ ಜನತಾ ಪಕ್ಷ ನನ್ನನ್ನು ಅಭ್ಯರ್ಥಿ ಮಾಡಿದೆ. ನಾನು ಇವತ್ತು ತಮ್ಮ ಎದುರಿಗೆ ಬಂದು, ಮತದಾರ ದೇವರಿಗೆ ಎದುರುಗಡೆ ಬಂದು ಇವತ್ತು ನಾನು ಈ ಕ್ಷೇತ್ರದ ಅಭಿವೃದ್ಧಿ ಮಾಡೋದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳಿಕೊಳ್ಳುತ್ತಾ, ನಾನು ನಿಮ್ಮ ಮನೆಯ ಮಗನಾಗಿ ದಿನದಲ್ಲಿ 24 ಗಂಟೆ ತಮ್ಮ ಸೇವೆಗೆ ಸದಾ ಸಿದ್ಧ ಇರ್ತೀನಿ ಅಂತ ಹೇಳಿ, ನನಗೆ ತಾವು ಇಲ್ಲಿ ಕೂತವರು, ತಮ್ಮ ಮನೆಯವರು ಎಲ್ಲರೂ ಸೇರಿ ಭಾರತೀಯ ಜನತಾ ಪಕ್ಷದ ಗುರುತಾದ ಕಮಲದ ಹೂವಿಗೆ ತಾವೆಲ್ಲರೂ ಮತ ಹಾಕಬೇಕು, ಮತ ಹಾಕಿಸ್ಬೇಕು ಅಂತ ಹೇಳಿ ಕಳಕಳಿ ಮನವಿ ಮಾಡುತ್ತಾ, ತಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ಇಲ್ಲಿಂದ ತಾವೆಲ್ಲರೂ ನನಗೆ ಆಶೀರ್ವಾದ ಮಾಡಬೇಕು. ನರೇಂದ್ರ ಮೋದಿಯವರು ಇವತ್ತು ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಅಷ್ಟು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ. ಅದಕ್ಕೆ ನಾವು ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಇಲ್ಲಿಂದ ಒಬ್ಬರು ಸಂಸದರನ್ನು ಕಳಿಸ್ಬೇಕು. ನೀವು ನನ್ನನ್ನು ಕಳಿಸ್ತೀರಾ ಅಂತ ವಿಶ್ವಾಸ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಕೋರುತ್ತಾ ನಾವು ಕಳೆದ 3 ಸಲ ಏನು ಚುನಾವಣೆಯಲ್ಲಿ ಆರಿಸಿ ಕಳಿಸಿದ್ದು ಅದಕ್ಕಿಂತ ಹೆಚ್ಚಿನ ಬಹುಮತದಲ್ಲಿ ನೀವು ಆರಿಸಿ ತರ್ತೀರಿ ಅಂತೇಳಿ ನನ್ನನ್ನು ಕಳಕಳಿ ಮನವಿ ಮಾಡುತ್ತಾ, ಕಳಕಳಿ ಮಾಡುತ್ತಾ ತಮ್ಮ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ನನ್ನ 4 ಮಾತನ್ನು ಮುಗಿಸ್ತೇನೆ.